ಮಾದಿಗ ಮಾದಿನ ಅಂತ ಒಂದೇ ಒಂದೇ ಹೇಳಿದ್ವಿ ಸರ್. ಅದೇ ರೀತಿ ತಮ್ಮ ಕೆಲವು ನಮ್ಮ ಮಾದಿಗರಲ್ಲಿ ಕನ್ವರ್ಟೆಡ್ ಕಿಚನ್ ಅಂತ ಅಲ್ಲೂ ಪಾದಿ ತೋರ್ತಾರೆ, ಇಲ್ಲೂ ಪಾದಿ ಅಂತ. ಅದರಿಂದ ನಮಗೆ ನಮ್ಮ ಸಮಾಜಕ್ಕೇನೋ ಅನ್ಯಾಯ ಆಗ್ತಿಲ್ವಾ ಸರ್? ಹೆಂಗ್ರಿ?
ಈಗ ಯಾರಾದ್ರೂ ಕನ್ವರ್ಟೆಡ್ ಕ್ರಿಶ್ಚಿಯನ್ ಆಗಿದ್ದಾರೆ ಇವರು, ಇವರಿಗೆ ಮಾದಿಗರು ಅಂತ ರಿಸರ್ವೇಶನ್ ಕೊಡಬೇಡಿ ಅಂತ ನೀವು ಹೇಳೋದಕ್ಕಾದ್ರೆ ನಿಮ್ಮ ಹತ್ರ ಅವ್ರು ಕನ್ವರ್ಟ್ ಆಗಿರೋಕೆ ಇದಿರ್ಬೇಕು, ಏನೋ ಸರ್ಟಿಫಿಕೇಟ್ ಇರ್ಬೇಕು.
ಅಂದ್ರೆ ಏನಾಗ್ತಿದೆ ಸರ್, ಹೊರಗಡೆ ತೋರೋದು ಅದ್ರ ಮೀಸಲ ಏನಾದ್ರು ಸೌಲಭ್ಯ ಬೇಕಾದ್ರೆ SC certificate ತೋರಿಸೋದು.
ಇಲ್ಲ ಅಲ್ಲಲ್ಲ, ನಾನು ಕೇಳಿ, ಅವರು SCಗಳಾಗಿ ಉಳ್ಕೊಂಡಿದ್ದಾರೆ, ಸರ್ಟಿಫಿಕೇಟ್ ಅವ್ರು ತೋರಿಸ್ತಾ ಇದ್ದಾರೆ, ಆಯ್ತಾ? ಕನ್ವರ್ಟ್ ಅಂದ್ರೆ ನಿಮ್ಮ ಹತ್ರ ಸರ್ಟಿಫಿಕೇಟ್ ಇರಬೇಕು. ನೀವು ಅವ್ರನ್ನ ಕನ್ವರ್ಟ್ ಅಂತ ತೋರಿಸೋದಾದ್ರೆ ನಿಮ್ಮ ಹತ್ರ ಸರ್ಟಿಫಿಕೇಟ್ ಇರಬೇಕು. ನಿಮ್ಮ ಹತ್ರ ಸರ್ಟಿಫಿಕೇಟ್ ಇಲ್ಲದೆ ಇವರು ಕನ್ವರ್ಟ್ ಆಗಿದೆ, ಇವ್ರು ನನ್ನ ಪಕ್ಕದಲ್ಲಿ ಇದ್ದಾರೆ, ಇವರು ಕನ್ವರ್ಟೆಡ್ ಕ್ರಿಶ್ಚಿಯನ್ ಅಂತ ನಿಮ್ಗೆ ಹೇಳ್ಬಿಟ್ರೆ ನಿಮ್ಮ ಮೇಲೆ ಪ್ರಕರಣ ದಾಖಲಿಸಿ ನಿಮ್ಮ ಜೈಲಿಗೆ ಕಳಿಸ್ತಾರೆ. ನಿಮ್ಮ ಹತ್ರ ಸರ್ಟಿಫಿಕೇಟ್ ಇರಬೇಕು.
ನಮ್ಮ ಇಷ್ಟನೇ ಇರ್ತಾವ್ರಿ ಸರ್ಟಿಫಿಕೇಟ್.
ನಿಮ್ಮ ಹತ್ರ ಸರ್ಟಿಫಿಕೇಟೇ ಇಲ್ಲದೆ, ಒಂದ್ ನಿಮಿಷ, ನೀವು ಸರ್ಟಿಫಿಕೇಟೇ ಇಲ್ಲದೆ ನಾನು ಕನ್ವರ್ಟ್ ಅಂತ ನೀವು ನನ್ನನ್ನು ಹೇಳೋದಕ್ಕೆ ನೀನ್ ಯಾವನು ಅಂತ ಪ್ರಶ್ನೆ ಮಾಡ್ತೀವಿ ನಾವು.
ನಾವು ಹೋಗುವಲ್ಲಕ ಚರ್ಚ್ಗೆ ಹೋಗುವಲ್ಲಕ.
ಒಂದಾಯ್ತಾ? ಎರಡನೇದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಕೊಟ್ಟಿರೋದು ನಿನ್ನ ಇಚ್ಛೆಯ ಧರ್ಮವನ್ನ, ನಿನ್ನ ಇಚ್ಛೆಯ ದೇವರನ್ನ ನೀನು ಆರಾಧಿಸ್ಕೊಂತ. ನನ್ನ ಮನೆಯಲ್ಲಿ ಅಲ್ಲಾನ್ ಇಟ್ಟಿರ್ತೀನಿ, ನನ್ನ ಮನೆಯಲ್ಲಿ ಯೇಸುನ ಇಟ್ಟಿರ್ತೀನಿ, ನನ್ನ ಮನೆಯಲ್ಲಿ ಬುದ್ಧನ ಇಟ್ಟಿರ್ತೀನಿ, ನನ್ನ ಮನೆಯಲ್ಲಿ ಪೈಗಂಬರ್ನ ಇಟ್ಟಿರ್ತೀನಿ, ನನ್ನ ಮನೆಯಲ್ಲಿ ಗುರುನಾನಕರನ್ನ ಇಟ್ಟಿರ್ತೀನಿ. ನನ್ಗಿಷ್ಟ ಅದು, ನಾನು ಪೂಜೆ ಮಾಡ್ತೀನಿ. ನಾನು ಪೂಜೆ ಮಾಡಿದ ಕೂಡಲೇ ನಾನು ಕನ್ವರ್ಟೆಡ್ ಅಲ್ಲ. ನನ್ನ ಇಷ್ಟ ನಾನು ಮಸೀದಿಗೆ ಹೋಗ್ತೀನಿ, ನನ್ನ ಇಷ್ಟ ನಾನು ಚರ್ಚ್ಗೆ ಹೋಗ್ತೀನಿ. ಕನ್ವರ್ಟ್ ಆಗಿರೋದಕ್ಕೆ ದಾಖಲೆ ಬೇಕು. ನಾನು ಏನೋ ಬಾಬಾ ಸಾಹೇಬರು ಕೂಡ ಸಂವಿಧಾನದ ಅಡಿನಲ್ಲಿ ಕನ್ವರ್ಟ್ ಆದಂತ ಸರ್ಟಿಫಿಕೇಟ್ ಅಪ್ಲೈ ಮಾಡಿದ್ರೆ, ನಾನು ಕನ್ವರ್ಟ್ ಆಗಿದ್ರೆ ನನಗೆ ಆ ಸೌಲಭ್ಯ ಬೇಡ. ನಾನು ಕನ್ವರ್ಟ್ ಆಗಿಲ್ಲ, ನನ್ಗೆ ಇಷ್ಟ ಬಂದ ದೇವರೆಲ್ಲ ಪೂಜೆ ಮಾಡ್ತೀನಿ ನಾನು, ಅದನ್ನ ಕನ್ವರ್ಷನ್ ಅಂತ ಕರೆಯಕ್ಕೆ ಬರಲ್ಲ. ಆ ರೀತಿ ಕನ್ವರ್ಷನ್ ಅಂತ ಕರಿಬೇಕು, ಅವ್ರನ್ನ ಹಿಡಿಬೇಕು ಅಂತ ಯಾರೋ ಚಂದ್ರಶೇಖರಯ್ಯ ಅನ್ನುವಂತ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷದಲ್ಲ, is A idiot, ಅಯೋಗ್ಯ. ಆತನಿಗೆ ಸರ್ಕಾರಿ ನೌಕರ ಕೆಲಸ ಮಾಡ್ಕೊಂಡಿದ್ದು ಸಂವಿಧಾನ ಏನ್ ಹೇಳ್ತಾನೆ ಪ್ರಜ್ಞೆ ಇಲ್ಲ ಅಂತಂದ್ರೆ, ಮತ್ತೆ ಅವ್ರವ್ರನ್ನ ಎತ್ತುಕಟ್ಟಿ ಅವ್ರ ಮನೆಗೆ ಹೋಗಿ ಚೆಕ್ ಮಾಡೋದು ಕಳ್ಸಿದ್ರೆ ಕಪ್ಪಾಳು ಕೊಡ್ಬೇಕಾಗ್ತದ ಅವನಿಗೆ. ನೆಟ್ಟಿಗೆ ಮಾತಾಡ್ಬೇಕು. ನಿನ್ನ ಹತ್ರ ಸರ್ಟಿಫಿಕೇಟ್ ಇದೆಯಾ ಈ ಮಾದಿಗರು ಕನ್ವರ್ಟ್ ಆಗಿದ್ದಾರೆ ಅಂತ?